ನಮ್ಮ ಗುಂಡ ಬೆಳಗ್ಗೆಲೇ ಇವತ್ತು ಹಾಡು ಹೇಳ್ತಾ ಇದ್ದಾನೆ. ಏನೋ ಸಂತೋಷ ಆಗ್ಬಿಟ್ಟೈತೆ ಅವನಿಗೆ. ಅಲ್ಲೇನೋ ಗುಂಡ? ಲೈಟ್ ಹಾಕಿದ ತಕ್ಷಣ ಲೈಟ್ ಕಡೆ ನೋಡ್ತಾನೆ, ಎಲ್ಲ ಬೆಳಕಾಗ್ಬಿಡ್ತಲ್ಲ ಅಂತ. ಗುಡ್ಡ, ಓಯ್ ಗುಡ್ಡು, ಓಯ್ ಗುಂಡ ಮರಿ, ಗುಂಡು, ಗುಡ್ಡ ಮರಿ, ಗುಂಡು, ಚಿನ್ನ ಮರಿ, ಗುಂಡು, ಚಿನ್ನಿ, ಚಿನ್ನಿಮಾ, ಚಿನ್ನಿಮಾ, ಚಿನ್ನು ಗುಂಡು, ಗುಂಡಪ್ಪ, ಗುಂಡಣ್ಣ, ಯಾರದು? ಗುಂಡುನ, ಗುಂಡನ ಅದು? ಯಾರು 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 ಗುಂಡು? ಯಾವ ಊರು ಗುಂಡು ಇದು? ಎಲ್ಲಿ ಗುಂಡು ಇದು? ಚಿನ್ನಮ್ಮ ಗುಂಡು, ಬಂಗಾರಿ, ಚಿನ್ನಿಮಾ, ಚಿನ್ನಿ, ಚಿನ್ನಿ ಏನ್ ಮಾಡ್ತೈತೆ? ಚಿನ್ನಿ ಏನ್ ಮಾಡ್ತೈತಪ್ಪ? ಚಿನ್ನಮ್ಮ, ಚಿನ್ನು, ಚಿನ್ನಿಮ್ಮ, ಚಿನ್ನು ಮರಿ, ಬೆಳ್ಳಿದ ಮರಿ, ಗೊಂಬೆ ಮರಿ, ಗುಂಡು ಮರಿ, ಗುಂಡಣ್ಣ, ಆಯ್ ಗುಂಡು, ಅಯ್ಯ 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 ಅಯ್ಯ, ಗೊಗ್ಗ ಗೊಗ್ಗ ಗೊಗ್ಗಲಿ.